ಎಸ್ ನೋಡಿ, ಧರ್ಮಸ್ಥಳ ಕೇಸ್ನ ಅತಿದೊಡ್ಡ ಸೀಕ್ರೆಟ್ ಔಟ್ ಆಗಿದೆ. 4000 ಪುಟಗಳಷ್ಟು ರಿಪೋರ್ಟ್ನಲ್ಲಿ ಏನಿದೆ? ಹೋರಾಟದ ಸೂತ್ರಧಾರಿಗಳೇ ಷಡ್ಯಂತ್ರವನ್ನ ಮಾಡಿದ್ರ? ಚಿನ್ನಯ್ಯ ಸೇರಿದಂತೆ 6 ಮಂದಿ ವಿರುದ್ಧ ಆರೋಪಗಳು ಕೇಳಿ ಬಂದಿದೆ. ಹಾಗಾದ್ರೆ ಆ ಆರೋಪಗಳು ಏನು ನೋಡಿ, 6 ಜನರ ವಿರುದ್ಧ ಆರೋಪ ಕೇಳಿ ಬಂದಿದೆ. ಚಿನ್ನಯ್ಯನನ್ನ ತಗಲಾಕ್ಸಿ ಇವಾಗ ಶಿವಮೊಗ್ಗ ಜೈಲಲ್ಲಿ ಕೊಳಿತಾ ಇರುವಂತಹ ಪ್ರಕರಣ ಏನಿದೆಯಲ್ಲ ಅದು ಈಗ ಹೊಸ ತಿರುವನ್ನ ಪಡ್ಕೊಳ್ತಾ ಇರುವಂಥದ್ದು. ಈಗಾಗಲೇ ಧರ್ಮಸ್ಥಳ ಪ್ರಕರಣ SITಯಿಂದ ನ್ಯಾಯಾಲಯಕ್ಕೆ ದೂರು ಕೂಡ ಸಲ್ಲಿಕೆಯಾಗಿದೆ, ವರದಿ ಕೂಡ ಸಲ್ಲಿಕೆಯಾಗಿದೆ. ಇನ್ನೇನು ಧರ್ಮಸ್ಥಳ ಪ್ರಕರಣದಲ್ಲಿ ಆರೋಪಿಗಳು ಪತ್ತೆಯಾಗುವಂತಹ ದಿನಗಳೇನು ದೂರ ಇಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಆದಷ್ಟು ಬೇಗ, ಅತಿ ಶೀಘ್ರದಲ್ಲೇ ಇಷ್ಟು ದಿನ ಮುಖವಾಡ ಹಾಕೊಂಡಿದ್ದಂತಹ ಕದೀಮರು ಯಾರು ಅಂತ ಗೊತ್ತಾಗೇ ಆಗುತ್ತೆ. ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನುವಂಥ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಪೊಲೀಸರು ಕೊನೆಗೂ ಬೆಳ್ತಂಗಡಿ ಕೋರ್ಟ್ಗೆ ಈವರೆಗಿನ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. 4 ತಿಂಗಳ ತನಿಖೆ ಹೈಡ್ರಾಮಾ ಬಳಿಕ SIT ತನಿಖಾಧಿಕಾರಿ SP Jitendra Daya ಗುರುವಾರ ತನಿಖಾ ವರದಿಯನ್ನ ಬೆಳ್ತಂಗಡಿ ಕೋರ್ಟ್ಗೆ ಸಲ್ಲಿಸಿದ್ದು ಕುತೂಹಲವನ್ನ ಮೂಡಿಸಿದೆ. ಜಿತೇಂದ್ರ ಕುಮಾರ್ ದಯಾಮ್ ಅವರು ನೇತೃತ್ವದ ಪೊಲೀಸರ ತಂಡ 7 ಫೈಲ್ಗಳನ್ನ ಒಳಗೊಂಡಂತಹ 3932 ಪುಟಗಳ ತನಿಖಾ ವರದಿಯನ್ನ ಕೋರ್ಟ್ಗೆ ಇದೀಗ ಸಲ್ಲಿಕೆ ಮಾಡಿರುವಂಥದ್ದು. ದೂರುದಾರ ಚಿನ್ನಯ್ಯ ಸೆಕ್ಷನ್ 164ರ ಅಡಿಯಲ್ಲಿ ನೀಡಿರುವ ಹೇಳಿಕೆ ಆಗಿರಬಹುದು. ಆನಂತರ 17 ಕಡೆ ನಡೆದಿದ್ದ ಸಮಾಧಿ ಶೋಧ ಹಾಗೆ ಇನ್ನಿತರ ಬೆಳವಣಿಗೆಗೆ ಕುರಿತಾಗಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಮುಂದಿನ ನಿರ್ದೇಶನವನ್ನು ಕೂಡ ಕೇಳಿದ್ದಾರೆ. ತನಿಖಾ ವರದಿ ಆಧರಿಸಿ ನ್ಯಾಯಾಧೀಶರು ಪ್ರಕರಣದಲ್ಲಿ ಮುಂದೇನು ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದರ ಬಗ್ಗೆಯೂ ಕೂಡ ನಿರ್ದೇಶನವನ್ನ ನೀಡಿದ್ದಾರೆ. ಹಾಗಾಗಿ ಈ ಪ್ರಕರಣದ ಸಂಬಂಧ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಇನ್ನುಳಿದವರ ವಿಚಾರಣೆಗೆ SIT notice ಅನ್ನು ಕೂಡ ಕೊಟ್ಟಿದೆ. ಸದ್ಯ ವಿಚಾರಣೆಗೆ ಒಂದೇ ಬಾಕಿ ಇದೆ. ಇದರ ನಡುವಲ್ಲೇ SIT ತನಿಖಾ ವರದಿಯನ್ನ ಬೆಳ್ತಂಗಡಿ ಕೋರ್ಟ್ಗೆ ನೀಡಿದ್ದು ಕ್ಲೈಮ್ಯಾಕ್ಸ್ ಅನ್ನ ತೋರಿದೆ. ಸಂಪೂರ್ಣ ತನಿಖೆ ಬಳಿಕಾನೇ ಚಾರ್ಜ್ ಶೀಟ್ ಸಲ್ಲಿಸುವ ಸಾಧ್ಯತೆ ಕೂಡ ಇದೆ ಅಂತ SIT ಮೂಲಗಳು ತಿಳಿಸಿರುವಂತದ್ದು. ಕೋರ್ಟ್ಗೆ ಸಲ್ಲಿಸಿದ ವರದಿಯನ್ನ ಇನ್ನೆರಡು ದಿನದಲ್ಲಿ ರಾಜ್ಯದ ಗೃಹ ಸಚಿವರಿಗೂ ಕೂಡ ಸಲ್ಲಿಕೆ ಮಾಡಲಾಗುತ್ತೆ. ಹಾಗಾದ್ರೆ ಚಿನ್ನಯ್ಯ ಸೇರಿದಂತೆ 6 ಮಂದಿ ವಿರುದ್ಧ ಏನೇನೆಲ್ಲ ಆರೋಪ ಇದೆ, ಯಾರ ಮೇಲೆ ಏನ್ ಆರೋಪ ಇದೆ ಅಂತ ನೋಡೋದಾದ್ರೆ ನೋಡಿ, CS Chinnaiah ಸುಳ್ಳು ಸಾಕ್ಷಿಯನ್ನ ಹೇಳಿದ್ದಾರೆ, ಸುಳ್ಳು ದೂರನ್ನ ದಾಖಲಿಸಿದ್ದಾರೆ. ಇದರ ಗಂಭೀರ ಆರೋಪವನ್ನ ಚಿನ್ನಯ್ಯ ಅವರ ಮೇಲೆ ಇರುವಂಥದ್ದು. ಸುಳ್ಳು ಸಾಕ್ಷಿ ಏನು ಅಂತಂದ್ರೆ, ಸುಖಾಸುಮ್ಮನೆ ಧರ್ಮಸ್ಥಳದಲ್ಲಿ ಇಷ್ಟು ಆರೋಪ, ಇಷ್ಟು ಅತ್ಯಾಚಾರಗಳಾಗಿದೆ, ಇಷ್ಟು ಕೊಲೆಗಳಾಗಿದೆ, ಇಷ್ಟು ದರೋಡೆಗಳಾಗಿದೆ, ನಾನದನ್ನ ಕಣ್ಣಾರೆ ಕಂಡಿದ್ದೀನಿ, ನಾನದನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ ಅನ್ನುವಂಥ ಸುಳ್ಳುಗಳನ್ನ ಹೇಳಿದ್ರು. ಅಷ್ಟೇ ಅಲ್ಲದೆ ತಮಿಳುನಾಡಿನಲ್ಲಿ ನೆಲೆಸಿದ್ದ ಚಿನ್ನಯ್ಯನನ್ನ ನನಗೆ ದುಡ್ಡಿನ ಆಮಿಷವನ್ನ ಒಡ್ಡಿ ನನ್ನನ್ನು ಇಲ್ಲಿಗೆ ಕರೆಸ್ಕೊಂಡ್ರು. ನಾನು ಇಲ್ಲಿ ಬಂದು ಹೆಣಗಳನ್ನ ಹೂಳ್ತಾ ಇದ್ದೆ. ನನಗೆ ಬುರುಡೆಯನ್ನ ಟಿ ಜಯಂತ್ ಅವರು ಕೊಟ್ರು, ನನಗೆ ಬುರುಡೆಯನ್ನ ಗಿರೀಶ್ ಮಟ್ಟಣ್ಣನವರು ಕೊಟ್ರು ಅಂತ ಚಿನ್ನಯ್ಯ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳಿದ್ರು. ಸೊ ಆ ಆರೋಪವನ್ನ ಈಗ ಅವರ ಮೇಲೆ ಹೊರಿಸಲಾಗಿದೆ. ಸದ್ಯಕ್ಕೆ ಈಗ ಸೇಫ್ ಝೋನ್ ಅಂತಂದ್ರೆ ಚಿನ್ನಯ್ಯ ಸೆರೆಮನೆ ವಾಸದಲ್ಲಿ ಇರುವಂಥದ್ದು. ಶಿವಮೊಗ್ಗ ಜೈಲಿನಲ್ಲಿ ಆರಾಮಾಗಿ ಕುತ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತ ಪಾಪ ಅವರ ಧರ್ಮಪತ್ನಿ ಮಲ್ಲಿಕಾ ಆಗಿರ್ಬೋದು, ಅವರ ಅಕ್ಕ ರತ್ನ ಆಗಿರ್ಬೋದು, ಕಣ್ಣೀರಿನಲ್ಲಿ ಕೈ ತೊಳಿತಿದ್ದಾರೆ. ನನ್ನ ಗಂಡನನ್ನ ಅಥವಾ ನನ್ನ ತಮ್ಮನನ್ನ ಬಿಟ್ಟು ಕಳಿಸಿ ಅಂತ ಪರಿಪರಿಯಾಗಿ ಅಕ್ಕ ಹಾಗೆ ಹೆಂಡತಿ ಕೇಳ್ಕೊಳ್ತಾ ಇದ್ದಾರೆ. ಆದರೆ ಅದು ಸಾಧ್ಯನೇ ಇಲ್ಲ. ಇದು ಅತಿ ದೊಡ್ಡ ಷಡ್ಯಂತ್ರ ಅಂತಾನೆ ಹೇಳ್ಬೋದು. ಧರ್ಮಸ್ಥಳಕ್ಕೆ ಧಕ್ಕೆ ತರುವಂತಹ ಕೆಲಸ ಆಗಿದೆ. ಧರ್ಮಸ್ಥಳವನ್ನ ನಂಬಿ ಬದುಕ್ತಾ ಇರುವಂತಹ ಭಕ್ತಾದಿಗಳ ಮನಸ್ಸಿಗೆ ಬಹಳ ನೋವನ್ನ ಉಂಟು ಮಾಡಿರುವಂತಹ ಪ್ರಕರಣ ಆಗಿದೆ. ಹಾಗಾಗಿ ಇಲ್ಲಿ ದಯಾ ದಾಕ್ಷಿಣ್ಯ ಅನ್ನೋದು ಬರೋದಿಲ್ಲ. CN ಚಿನ್ನಯ್ಯನನ್ನ ಕ್ಷಮಿಸುವಂತಹ ಮಾತೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪ್ರಮುಖ ಆರೋಪಿ CN Chinnaiah ಆದ್ರೆ ಇನ್ನ ಎರಡನೇ ಆರೋಪಿ ಯಾರು? ಅಫ್ಕೋರ್ಸ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದ ಆರೋಪ ಇದೆ, ಪಿತೂರಿ ಮಾಡಿದಂಥ ಆರೋಪ ಇದೆ, ಅಲಿಗೇಷನ್ಸ್, ಸುಳ್ಳು ಸಾಕ್ಷ್ಯ. ದಿನ ಬೆಳಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಧರ್ಮಸ್ಥಳ ಪ್ರಕರಣದ ವಿರುದ್ಧ ನಾಲಿಗೆ ಹರಿಬಿಡ್ತಾ ಇದ್ರು. ಇಲ್ಲ ಸಲ್ಲದವರ ಮೇಲೆ ಷಡ್ಯಂತ್ರವನ್ನ ಹೂಡುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಧರ್ಮ ಧರ್ಮಗಳ ನಡುವೆ ಕಿಚ್ಚನ್ನ ಹೊತ್ತಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ, ಧರ್ಮಸ್ಥಳಗಳ ಮೇಲೆ ಅತ್ಯಾಚಾರಗಳಾಗಿದೆ, ಆಗಿರಬಹುದು, ಆದ್ರೆ ಅದಕ್ಕೆ ದಾಖಲೆಗಳು ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೂಡ ನಾವು ದಾಖಲೆಗಳನ್ನ ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿ ಯಾವುದೇ ದಾಖಲೆಗಳನ್ನ ಇಲ್ಲಿವರೆಗೂ ಕೂಡ ಬಿಡಲಿಲ್ಲ. ಸತತ 13-14 ವರ್ಷಗಳಿಂದಲೂ ಕೂಡ ಈ ಪ್ರಕರಣಕ್ಕೆ ಪುಷ್ಟಿಯನ್ನ ತುಂಬಿಕೊಂಡು ಬರ್ತಿದ್ದಾರೆ ವಿನಃ ಯಾವುದೇ ಸಾಕ್ಷ್ಯಾಧಾರಗಳನ್ನ ಇಟ್ಟುಕೊಳ್ಳದೆ ಸುಖಾಸುಮ್ಮನೆ ಜನರಲ್ಲಿ ಗಲಭೆ ಮೂಡಿಸುವಂತಹ ಕೆಲಸವನ್ನ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡ್ತಿದ್ದಾರೆ ಅನ್ನುವಂತಹ ಆರೋಪ ಇವರ ಮೇಲಿದೆ. ಹಾಗೆ ಪಿತೂರಿಯನ್ನು ಕೂಡ ಮಾಡ್ತಿದ್ರು ಅನ್ನುವಂಥ ಆರೋಪ ಇದೆ. ಸೊ ಹಾಗಾಗಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಚಿನ್ನಯ್ಯ ಸೇರಿದಂತೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೂ ಕೂಡ ಆರೋಪಗಳು ಹೆಚ್ಚಿರುವಂಥದ್ದು. ಇನ್ನು ಮೂರನೇ ಆರೋಪಿ ಯಾರು ಅಂತ ನೋಡೋದಾದ್ರೆ ಎಸ್ ಗಿರೀಶ್ ಮಟ್ಟಣ್ಣನವರು. ಇವ್ರ ಮೇಲೂ ಕೂಡ ಸುಳ್ಳು ಸಾಕ್ಷ್ಯ ಸೇರಿದಂತೆ ಸಾಕಷ್ಟು ಆರೋಪಗಳು ಕೂಡ ಇರುವಂಥದ್ದು. ಇವರು ಅಷ್ಟೇನೆ ಬೆಳ್ಳಂ ಬೆಳಗ್ಗೆ ಬಂದ್ಬಿಡೋರು ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ಹೂಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ಬರುವಂತಹ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ, ಧರ್ಮಸ್ಥಳಕ್ಕೆ ಬರೋದಕ್ಕೆ ಹೋಗಬೇಡಿ, ನನ್ನ ಅಕ್ಕ ತಂಗಿಯರಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳಕ್ಕೆ ಬರೋದಕ್ಕೆ ಹೋಗಬೇಡಿ ಅಂತ ಒಂದು ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಜನರಲ್ಲಿ ಅವರ ಪ್ರಕಾರ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ ಅಂತ ಹೇಳಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವರ ವಿರುದ್ಧವೂ ಕೂಡ ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದಂತ ಆರೋಪ ಇದೆ. ಇನ್ನು ನೆಕ್ಸ್ಟ್ ಬರೋದಾದ್ರೆ ನೋಡಿ, ಎಲ್ಲರ ಚಿತ್ತ ಸುಜಾತಾ ಭಟ್ನತ್ತ ನೆಡುವಂತೆ ಮಾಡಿದ್ರು ಈ ಮ್ಯಾಜಿಕ್ ಅಜ್ಜಿ. ಹೆಂಗೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಒಂದು ತಿಂಗಳವರೆಗೂ ಕೂಡ ಸುಜಾತಾ ಭಟ್ ಹವಾ ಕಡಿಮೆ ಆಗ್ಲೇ ಇಲ್ಲ. ಸುಳ್ಳು ದೂರು ಕೊಟ್ಟರು ಆಕ್ಚುಲಿ ಸುಜಾತಾ ಭಟ್ ಅವರು. ಏನ್ ದೂರು ಅಂತಂದ್ರೆ ಅನನ್ಯ ಭಟ್ ಅನ್ನುವಂಥ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡ್ತಾರೆ. ಅನನ್ಯ ಭಟ್ ಅನ್ನುವಂಥ ನನ್ನ ಮಗಳು ಕಾಣೆ ಆದ್ಲು, ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ಕೊಲೆಗೈಯಲಾಗಿದೆ, ನನ್ನ ಮಗಳು ಸತ್ತೋಗ್ಬಿಟ್ಟಿದ್ದಾಳೆ, ಅಟ್ಲೀಸ್ಟ್ ನನ್ನ ಮಗಳನ್ನ ಹುಡುಕಿ ಕೊಡಿ, ಆಕೆ ಬದುಕಿಲ್ಲ ಅಂತ ಗೊತ್ತಿದೆ, ಆದ್ರೆ ಆಕೆಯ ಅಸ್ಥಿಯನ್ನಾದ್ರೂ ನನಗೆ ಕೊಡಿ, ನನ್ನ ಸಮುದಾಯದ ಪ್ರಕಾರ, ನನ್ನ ಜಾತಿ ಧರ್ಮದ ಪ್ರಕಾರ ನಾನು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀನಿ ಅಂತ ಹೇಳಿಕೆಯನ್ನ ಕೊಡ್ತಾರೆ. ಇಲ್ಲದ ಅನನ್ಯ ಭಟ್ಲನ್ನ ಎಲ್ಲಿಂದ ತರೋದಕ್ಕಾಗತ್ತೆ? ಸುಮ್ಮನೆ ಆಸ್ತಿಗಾಗಿ ಪಿತೂರಿಯನ್ನ ಮಾಡಿರ್ತಾರೆ ಸುಜಾತ ಭಟ್ ಅವರು. ಅವರ ಪಿತ್ರಾರ್ಜಿತ ಆಸ್ತಿಯನ್ನ ಯಾರೋ ಕಬಳಿಕೆ ಮಾಡ್ಕೊಂಡಿರ್ತಾರೆ ಅನ್ನುವಂಥ ದ್ವೇಷದಿಂದ ಸುಜಾತ ಭಟ್ ಅವರು ಸುಳ್ಳು ದೂರನ್ನ ದಾಖಲು ಮಾಡಿರ್ತಾರೆ. ಅದಾದ ನಂತರ ಅವರೇ ಸ್ವತಃ ಬಂದು ಮಾಧ್ಯಮಗಳ ಮುಂದೆ ನನ್ನದು ತಪ್ಪಾಯ್ತು, ನನಗೆ ಸುಳ್ಳು ಹೇಳೋದಕ್ಕೆ ಪ್ರೇರೇಪಿಸಿದ್ರು, ನನಗೆ ಯಾವುದೇ ಕಾರಣಕ್ಕೂ ಕೂಡ ಸುಳ್ಳು ಹೇಳಬೇಕು ಅನ್ನುವಂಥ ಅಗತ್ಯತೆ ಇರಲಿಲ್ಲ, ಗಿರೀಶ್ ಮಟ್ಟಣ್ಣ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ನನ್ನನ್ನ ಕರೆಸ್ಕೊಂಡ್ರು, ನಾನು ಸಮೀರ್ ಎಂಡಿಗೆ ಕಥೆಯನ್ನ ಹೇಳಿದೆ, ಆತ AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ವಿಡಿಯೋಸ್ಗಳನ್ನ ಮಾಡಿ ಜನರಲ್ಲಿ ಮತ್ತಷ್ಟು ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡ್ದ, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅಂತ ಸುಜಾತಾ ಭಟ್ ದೊಡ್ಡ ಮಟ್ಟದಲ್ಲಿ ಸುಳ್ಳನ್ನ ಹೇಳಿದ್ರು. ಸೊ ಹಾಗಾಗಿ ಅವರ ವಿರುದ್ಧ ಕೂಡ ಸುಳ್ಳು ದೂರು ದಾಖಲಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಕ್ಯಾರೆಕ್ಟರ್ ನೋಡೋದಾದ್ರೆ ವಿಠಲ್ ಗೌಡ. ನೋಡಿ, ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದ ಆರೋಪ ಇವರ ಮೇಲಿದೆ. ಪಿತೂರಿಯಲ್ಲಿ ಭಾಗಿ ಆಗಿದಂತ ಆರೋಪ ಕೂಡ ಇದೆ. ಹೆಂಗೆ ಅಂತಂದ್ರೆ ಇಷ್ಟು ದೊಡ್ಡ ದೊಡ್ಡ ಬಂಡಲ್ಗಳನ್ನ ಇಟ್ಕೊಂಡು ಬರ್ತಾರೆ ವಿಠಲ್ ಗೌಡ. ನಾನು ಎವಿಡೆನ್ಸ್ಗಳನ್ನ ಇಟ್ಕೊಂಡು ಬರ್ತಾ ಇದ್ದೀನಿ, ನನ್ನ ಸೊಸೆ ಅಥವಾ ಸೌಜನ್ಯ ಕೂಡ ಸಾವಿಗೀಡಾಗಿದ್ದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ನನ್ಗೆ ಗೊತ್ತಿದೆ. ಬುರುಡೆ ಸಿಕ್ಕಿದ್ದು ಇಲ್ಲೇ, ಇಷ್ಟೇ ಶವಗಳನ್ನ ಹೂತಾಕಿದ್ದಾರೆ, ನಾನು ಕಣ್ಣಾರೆ ಕಂಡಿದ್ದೀನಿ ಅಂತ ಹಲವು ಮಾಧ್ಯಮಗಳಲ್ಲಿ ಕೂತ್ಕೊಂಡು ಇದೇ ವಿಠಲ್ ಗೌಡ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಇದೆಲ್ಲ ಬರೀ ಬಾಯಿ ಹೇಳಿಕೆ ಅಷ್ಟೇ, ಯಾವುದೇ ರೀತಿಯಾದಂಥ ಪ್ರೂಫ್ಗಳು ಇಲ್ಲ. ಸೊ ಹಾಗಾಗಿ ವಿಠಲ್ ಗೌಡ ವಿರುದ್ಧವೂ ಕೂಡ ಈಗ ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದಂತ ಆರೋಪ ಇದೆ. ಪಿತೂರಿಯನ್ನ ಷಡ್ಯಂತ್ರವನ್ನ ಮಾಡಿದ್ದಾರೆ, ಪಿತೂರಿಯಲ್ಲಿ ಭಾಗಿ ಆಗಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಕೂಡ ಇದೆ. ಇನ್ನು ಲಾಸ್ಟ್ ಕ್ಯಾಂಡಿಡೇಟ್ ನೋಡಿ, ಟಿ ಜಯಂತ್ ಬಿಟ್ಟಿದ್ದೇ ಬಿಟ್ಟಿದ್ದು ಬುರುಡೆ. ಏನೋ ಈ ಬುರುಡೆ ನಾನು ಇಲ್ಲಿಂದ ತಂದೆ, ಈ ಬುರುಡೆ ನನಗೆ ಅಲ್ಲಿಂದ ಕೊಟ್ರು, ಮಂಚದ ಕೆಳಗೆ ಸಿಕ್ತು, ಹೈಕೋರ್ಟ್ ಮುಂದೆ ಹೋಗಿ ನಾನು ಸಾಕ್ಷಿ ಹೇಳ್ತೀನಿ ಅಂತ ಸೆಲ್ಫಿಗಳನ್ನ ತಗೊಂಡು ಬಂದಿದ್ದಂತಹ ಟಿ ಜಯಂತ್ ಒಂದಷ್ಟು ಬಂಡಲ್ಗಳನ್ನ ಹಿಡ್ಕೊಂಡು ಬಡಬಡಾಯಿಸಿದ್ರು. ಖಾಲಿ ಬುರುಡೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಟಿ ಜಯಂತ್ ಬಿಟ್ಟಂತಹ ಬುರುಡೆಗೆ ಇಡೀ ರಾಜ್ಯದ ಜನತೆಯ ನಿದ್ದೆ ಹಾಳಾಯಿತು. ನಾನು ಎಷ್ಟೋ ಶವಗಳನ್ನ ಹೂತಿರೋದನ್ನ ಗಮನಿಸಿದ್ದೀನಿ. ನನ್ನ ಜೊತೆ ಚಿನ್ನಯ್ಯ ಇಂಚಿಂಚು ಮಾಹಿತಿಯನ್ನ ಹಂಚ್ಕೊಂಡಿದ್ದಾನೆ. ಆತ ಬುರುಡಿಯನ್ನ ತಂದಂತಹ ಸಂದರ್ಭದಲ್ಲಿ ನಾನು ಆತ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ವಿ. ಧರ್ಮಸ್ಥಳದಲ್ಲಿ ಆಗ್ತಾ ಇರೋದು ಆಗಿರೋದೆಲ್ಲವೂ ಕೂಡ ಸತ್ಯ. 2013ರಲ್ಲಿ ಸೌಜನ್ಯ ಪ್ರಕರಣ ಆಗಿದೆಯಲ್ಲ, ರೇಪ್ ಅಂಡ್ ಮರ್ಡರ್, ಅದು ಕೂಡ ಸತ್ಯ, ಅದಕ್ಕೆ ದಾಖಲೆಗಳಿದೆ, ಪುರಾವೆಗಳಿದೆ ಅಂತ ಹೇಳ್ತಾರೆ ವಿನಃ ಯಾವುದೇ ರೀತಿಯಾದಂಥ ಎವಿಡೆನ್ಸ್ಗಳನ್ನ ಇಲ್ಲಿವರೆಗೂ ಕೂಡ ಒಬ್ರು ಕೊಟ್ಟಿಲ್ಲ. ಆದರೆ ಅಲ್ಲಿ ಆಗಿರಬಹುದು, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಧರ್ಮಸ್ಥಳದಲ್ಲಿ ಅಧರ್ಮದ ಕೆಲಸಗಳು ಆಗಿದ್ರೆ ಅಣ್ಣಪ್ಪ ಸ್ವಾಮಿ ನೋಡ್ಕೊಂಡೇ ನೋಡ್ಕೊಂತಾರೆ. ಯಾರು ಎಷ್ಟೇ ಕೃತಂತ್ರವನ್ನ ಎಸಗಿ ಈ ಕ್ಷಣಕ್ಕೆ ತಪ್ಪಿಸ್ಕೊಂಡ್ರೂ ಕೂಡ ದೇವರು ಅಥವಾ ಕರ್ಮ ಅನ್ನೋದು ಬಿಡೋದಿಲ್ಲ. ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ಆ ಥರ ಅತ್ಯಾಚಾರಗಳು, ಅನಾಚಾರಗಳು ಅಥವಾ ಕೊಲೆಗಳಾಗಿದ್ರೂ ಕೂಡ ಅವರು ಕೂಡ ಒಂದಲ್ಲ ಒಂದು ದಿನ ಶಿಕ್ಷೆಯನ್ನು ಅನುಭವಿಸ್ತಾರೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ಗಳು ಇಲ್ಲ. ಆದ್ರೆ ಇವರು ಮಾಡಿರುವಂಥ ಅಲಿಗೇಷನ್ಸ್ಗಳಿಗೆ ಪುರಾವೆ ಬೇಕಲ್ವಾ? ಈಗ ಸುಮ್ಮನೆ ಒಬ್ಬರ ಮೇಲೆ ಅಲಿಗೇಷನ್ಸ್ ಅನ್ನ ಅಥವಾ ಆರೋಪವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡಬೇಕಾಗತ್ತೆ. ಬಟ್ ಇಲ್ಲಿ ಯಾವುದೇ ಪ್ರೂಫ್ಗಳಿಲ್ಲದೆ ಸುಖ ಸುಮ್ಮನೆ ಒಬ್ಬರ ಮೇಲೆ, ಅದರಲ್ಲೂ ಮುಖ್ಯವಾಗಿ ನಾವು ತಲತಲಾಂತರದಿಂದಲೂ ಕೂಡ ಇತಿಹಾಸ ಪ್ರಸಿದ್ಧ ಧರ್ಮಸ್ಥಳ ಶ್ರೀ ಮಂಜುನಾಥ ಕ್ಷೇತ್ರದ ಮೇಲೆ ಸುಮ್ಮನೆ ಆರೋಪವನ್ನ ಮಾಡ್ತಿದ್ದಾರೆ ಅಂತಂದ್ರೆ ಯಾವ ಭಕ್ತಾದಿಗಳಿಗೆ ತಡೆದುಕೊಳ್ಳೋದಕ್ಕೆ ಆಗುತ್ತೆ? ಶ್ರೀ ಮಂಜುನಾಥ ಸ್ವಾಮಿಯನ್ನ ನೆನೆದು ಎಷ್ಟೋ ಕುಟುಂಬಗಳು ಇವತ್ತು ಕಣ್ತೆರಿತಾ ಇದೆ.
ಶ್ರೀ ಮಂಜುನಾಥ ಸ್ವಾಮಿಯನ್ನ ನೆನೆಯದ ದಿನಗಳೇ ಇಲ್ಲ. ಅಂತಹ ಅಣ್ಣಪ್ಪನ ಮೇಲೆ ಈ ರೀತಿ ಷಡ್ಯಂತ್ರವನ್ನ ಹೂಡ್ತಾರೆ ಅಥವಾ ಧರ್ಮಸ್ಥಳದ ವಿರುದ್ಧ ಧಕ್ಕೆಯನ್ನ ಷಡ್ಯಂತ್ರವನ್ನ ಹೂಡ್ತಾರೆ ಅಂತಂದ್ರೆ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ SIT ಅಧಿಕಾರಿಗಳು ಕೂಡ ಈಗಾಗಲೇ ಈ ಆರ್ವರ ಮೇಲೆ ಕ್ರಮಬದ್ಧವಾದಂತಹ ಕಾನೂನು ಕ್ರಮವನ್ನ ಜರುಗಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡ್ಬೇಕಾಗುತ್ತೆ ಈ ಆರ್ವರ ಪರಿಸ್ಥಿತಿ ಏನಾಗುತ್ತೆ. ಈಗಾಗಲೇ 3923 ಪುಟಗಳ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಏನಾಗುತ್ತೆ ಏನು ನೋಡೋಣ.